ಜೊತೆಯಲ್ಲಿ ಇರ್ತಕ್ಕಂಥ ಯಾವ ಅಂಗಾಂಗಗಳಾದರೆ ಉಂಟೋ ಈ ಅಂಗಾಂಗಗಳಿಗೆ ಆಪ್ಯಾಯಂತು, ಇವುಗಳನ್ನ ಆಪ್ಯಾಯವಾಗಿ ಚೆನ್ನಾಗಿ ಸುಖರೂಪಕವಾಗಿ ಇದನ್ನ ಕಾಪಾಡಿಕೊಳ್ತಕ್ಕಂಥ ಶಕ್ತಿ ಭಗವಂತ ನಿನ್ನನ್ನು ಕೊಡು. ಶ್ರೋತ್ರಂ ಅಥ ಬಲಮಿಂದ್ರಿಯಾಣಿ ಚ ಸರ್ವಾಣಿ, ಬಲಮಿಂದ್ರಿಯ ಚ ಸರ್ವಾಣಿ, ಸರ್ವ ಇಂದ್ರಿಯಾಣಿ ಬಲಂ ಆಪ್ಯ, ಸರ್ವ ಇಂದ್ರಿಯಗಳಿಗೂ ಬಲವನ್ನು ಕೊಡು ಅಂತಂದು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥವನು. ಶಿಷ್ಯನೂ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಗುರುವೂ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಅಷ್ಟೇ ಅಲ್ಲ, ಸರ್ವಂ ಸರ್ವೋಪನಿಷದಂ ಅಹಂ ಬ್ರಹ್ಮ ನಿರಾಕುರ್ಯಾಂ. ಉಪನಿಷತ್ತಿನಲ್ಲಿ ಹೇಳಿರ್ತಕ್ಕಂಥದ್ದೆಲ್ಲವೂ ಬ್ರಹ್ಮಸ್ವರೂಪವೇ. ಇದು ಪ್ರಾರ್ಥನೆ ನೋಡಿ ಸ್ವಾಮಿ, ಏನೇನು ಉಪನಿಷತ್ತಿನಲ್ಲಿ ಹೇಳಲ್ಪಟ್ಟಿದೆಯೋ, ಏನೇನು ಹೇಳಲ್ಪಟ್ಟಿದೆಯೋ ಅದೆಲ್ಲವೂ ಬ್ರಹ್ಮವಸ್ತುವೇ, ಅದೆಲ್ಲ ಬ್ರಹ್ಮವಸ್ತುವೇ, ಅದೆಲ್ಲ ಭಗವತ್ ವಸ್ತುವೇ. ಇದಕ್ಕೆ ಎಕ್ಸ್ಪ್ಲನೇಷನ್ ಇದು. ನಾಲ್ಕು ವೇದಗಳು, ನಾಲ್ಕು ಉಪನಿಷತ್ತುಗಳು, ನಾಲ್ಕು ವಾಕ್ಯಗಳು. ನಾಲ್ಕು ವಾಕ್ಯಗಳಲ್ಲಿ ಹೇಳಲ್ಪಟ್ಟಿರ್ತಕ್ಕಂಥ ತತ್ವ ಯಾವುದು ಅಂದರೆ ಅದು ಬ್ರಹ್ಮಸ್ವರೂಪವನ್ನು ಬಗ್ಗೆನೇ ಹೇಳಿತು. ಇವಾಗ ಹೇಳ್ತೀನಿ ನೋಡಿ, ಮೊದಲನೇ ವಾಕ್ಯ ಯಾವುದು ಅಂತ ಅಂದ್ಕೊಂಡು ನಾವು ಋಗ್ವೇದಕ್ಕೆ? ಪ್ರಜ್ಞಾನಂ ಬ್ರಹ್ಮ. ಅರ್ಥ ಏನು?